ಇಂದು ಗಂಗಾವತಿ ನಗರದ ಸಮುದಾಯ ಭವನ ಸಿಬಿಎಸ್ ಗಂಜ್ನಲ್ಲಿ ಏಳನೇ ಅಖಿಲ ಭಾರತ ಕರಾಟೆ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ಪರ್ಧೆಯನ್ನ ನಗರಸಭೆ ನೂತನ ಅಧ್ಯಕ್ಷರಾದ ಮೌಲಾಸಾಬ್ ರವರು ಉದ್ಘಾಟಿಸಿದರು. ನಗರಸಭೆ ಸದಸ್ಯ ಫಾರೂಕ್, ಮುಖಂಡರು, ಮಾಜಿ ಸದಸ್ಯರು ಜವಳಗೇರ ಹುಸೇನ್ ಪೀರ್, ಸಾಹಿತಿಗಳಾದ ಅಜ್ಮೀರ್ ನಂದಾಪುರ್, ಮೆಹಬೂಬ್ ಬಿಲ್ಡರ್. ಈ ಸಂದರ್ಭದಲ್ಲಿ ಕರಾಟೆ ಆಯೋಜಕರಾದ ಜೈಬುಲ್ಲಾ, ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು.
ಜೋರಾದ ಚಪ್ಪಾಳೆಯೊಂದಿಗೆ ಈ ಪ್ರದರ್ಶನಕ್ಕೆ ಮೆರಗನ್ನ ನೀಡಬೇಕು. ಅದ್ಭುತವಾದಂತಹ ಪ್ರದರ್ಶನ ಮಕ್ಕಳಿಂದ. ಉದ್ಘಾಟನೆ.